ಸ್ಟಮಕ್ ಡ್ರೈನ್ ಆಯ್ತು, ಹೀಟ್ ಆಯ್ತು ಅಂದ್ರೆ ಕಾಮನ್ ಸಿಂಪ್ಟಮ್ ಫಸ್ಟ್ ನಿಮ್ಗೆ ಯಾವಾಗ ಸ್ಟಮಕ್ ತುಂಬಾ ವೀಕ್ ಇದೆ, ಅಜೀರ್ಣ ಆಗಿದೆ ಅನ್ಸಿದ್ರೆ ಒಂದೇ ಕಾಳು ಸ್ಟಮಕ್ ರೈಸ್ ಆಗ್ಬಿಡ್ತೈತೆ. ಸ್ಟಮಕ್ ಡ್ರೈನ್ ಆಯ್ತು, ಹೀಟ್ ಆಯ್ತು ಅಂದ್ರೆ common symptom first motion hard ಆಗುತ್ತೆ. Especially begin first beginning of the motion hard ಆಗುತ್ತೆ, ಬಿಗಿನಿಂಗ್ ಆಫ್ the stool. ಎರಡನೇದು ಚಿಕ್ಕ ಪುಟ್ಟಕ್ಕೆ ಇರಿಟೇಷನ್ ಆಗುತ್ತೆ, ಮೈಂಡ್ ಗ್ಯಾಸ್ಟ್ರಿಕ್ ಆಗುತ್ತೆ. ನಾವು ಕೂಡ ಎಲ್ಲಾ ಮೆಥಡ್ಸು ಪಕ್ಕ ವರ್ಕ್ ಆಗುತ್ತೆ, ಪಾಯಿಂಟ್ಸು ಕಲರ್ಸ್ ಎಲ್ಲ. ಬೇಕಾದ್ರೆ ನೀವು ಯೂಟ್ಯೂಬಲ್ಲಿ ನೋಡಿ, ಯಾರೋ ಕಮೆಂಟಲ್ಲಿ ಹೇಳಿದ್ದಾರೆ, ಸರ್ ನನಗೆ ಹತ್ತು ವರ್ಷದಿಂದ ಗ್ಯಾಸ್ಟ್ರಿಕ್ ಇತ್ತು, ನಿಮ್ಮ Colortherapy ಏನು ಕೆಲಸ ಮಾಡುತ್ತೆ ಅಂತ ನಾನು ನಂಬಿರ್ಲಿಲ್ಲ ಸರ್, ಜಸ್ಟ್ ಸ್ಟಮಕ್ ರಿಫ್ಲೆಕ್ಸಿಗೆ ಗ್ರೀನ್ ಕಲರ್ ಹಾಕಿದೆ ಸರ್, ಒಂದೇ ಗಂಟೆಗೆ ಸರಿ ಹೋಗ್ಬಿಟ್ಟಿದೆ ನಾನು. Just you can see the comment. ಒಂದು ಗ್ರೀನ್ ಏನು ಮಾಡ್ತು ಸ್ಟಮಕ್ ರಿಫ್ಲೆಕ್ಸಿಗೆ? ಸ್ಟಮಕ್ಕಲ್ಲಿರೋ ಹೀಟನ್ನ ಕಡಿಮೆ ಮಾಡಿ ಫ್ಲೂಯಿಡ್ಸ್ನ ಜಾಸ್ತಿ ಮಾಡಿ. ಒಂದೇ ಪಾಯಿಂಟ್, ಒಂದೇ ಕಲರ್. ಅದೇ ಥರ ನೀವೇನು ಕಲರ್ ಹಾಕ್ತಿರೋ, ರಾತ್ರಿ ಮಲಗಬೇಕಾದ್ರೆ ಬಲಗೈ ಉಂಗುರ ಬೆರಳು, ಈ ಮೊದಲನೇ ಜಾಯಿಂಟ್ ಇದೆ ಅಲ್ವಾ, ಇದು ಸ್ಟಮಕ್ನ ರೆಪ್ರೆಸೆಂಟ್ ಮಾಡುತ್ತೆ. ಸೊ ರಾತ್ರಿ ಮಲಗಬೇಕಾದ್ರೆ ಈ ಈ ಸರ್ಕಲ್ ಆಗಿ ಈ ಲೈನಲ್ಲಿ ನೀವು ಮೆಂತೆ ಕಾಳು ಕಟ್ಕೊಳ್ಳಿ, ಒಂದು ಜಸ್ಟ್ ಮ್ಯಾಗ್ನೆಟಿಕ್ ಟೇಪ್ ತಗೊಂಡು ಬೆಳಿಗ್ಗೆ ತೆಗೆದುಬಿಡಿ. ಇದನ್ನು ಮೂರರಿಂದ ಐದು ದಿವಸ ಮಾಡೋದ್ರೊಳಗೆ ನಿಮಗೆ ವೆರಿ ಕ್ಲಿಯರ್ ಆಗಿ ಡೈಜೆಷನ್ ಇಶ್ಯೂಸ್ ಸಾಲ್ವ್ ಆಗಿರುತ್ತೆ. ಇದ್ರ ಜೊತೆಗೆ ಇನ್ನೂ ಒಂದು ಪಾಯಿಂಟ್ ಹೇಳ್ತೀನಿ, ಅದ್ಭುತವಾಗಿ ವರ್ಕ್ ಆಗುತ್ತೆ. So this is your S P six acupuncture point. Three ಕನ್, ನಿಮ್ಮ ಯಾಂಕಲ್ಲಿಂದ ಮೂರು ಕನ್ ಮೇಲೆ ಇರುತ್ತೆ. ತ್ರೀ ಚುನ್ ಅಂತಾರೆ ಚೈನೀಸ್ ಲ್ಯಾಂಗ್ವೇಜಸ್ಸಲ್ಲಿ. ತ್ರೀ ಚುನ್ ಅಂತಂದ್ರೆ ಒಂದ್ ಚುನ್ ಅಂದ್ರೆ ಇಷ್ಟು, ಎರಡು ಚುನ್ ಅಂದ್ರೆ ಇಷ್ಟು, ತ್ರೀ ಚುನ್ ಅಂದ್ರೆ ಇಷ್ಟು. ಯಾಂಕಲ್ಲಿಂದ ನೀವು ನಾಲ್ಕು ಬಟ್ಟೆ ಹಿಂಗಿಟ್ರೆ ನಾಲ್ಕು ಬಟ್ ಮೇಲೆ ಆ ಪಾಯಿಂಟ್ ಬರುತ್ತೆ. ಕಾಣಿಸ್ತಿದೆ ಅಲ್ವಾ? ಈ ಜಾಯಿಂಟಿಗೆ ಸೀಡ್ ಹಾಕೋದನ್ನ ನೀವು ಡೈಲಿ ಮಾಡಿ, but S P six is very powerful point. ಅದನ್ನ ನೀವು ಡೈಲಿ ಮಾಡಬಾರ್ದು, ವಾರಕ್ಕೆ ಎರಡು ಸತಿ ಸಾಕು. ಇದೇನ್ ಮಾಡುತ್ತೆ? ಸ್ಪ್ಲೀನ್, ಸ್ಟಮಕ್, ಲಿವರ್ ಮತ್ತು ಕಿಡ್ನಿ, ಈ ಮೂರು ಮೆರಿಡಿಯನ್ನ ಕೂಲ್ ಮಾಡುತ್ತೆ. ಮೂರು ಮೆರಿಡಿಯನ್ನ ಕೂಲ್ ಮಾಡುತ್ತೆ. ನಮ್ಮ ಮನೆ ಹತ್ರ ಸಾಯಿಬಾಬಾ ಟೆಂಪಲ್ ಇದೆ. ನನ್ನ ಮಗಳ ಆಡಕ್ ಹೋದಂಗೆಲ್ಲ ಬೂದಿ ತಂದು ಹಾಕ್ತಾಳೆ ನನ್ನ ಬಾಯಿಗೆ. ಬಟ್ ನೆನಪಿರ್ಲಿ, ಬೂದಿ ಒಂದು ದಿವ್ಯವಾದ ಔಷಧಿ. ಇವತ್ತು ನಿಮಗೆ ಏನೆಲ್ಲ ಕಾಯಿಲೆಗಳು ಅಂತ ನಾವೇನು ಕರಿತೀವಲ್ವಾ, it's A mineral deficiency. ಕೆಲವೊಂದು ಖನಿಜಾಂಶಗಳು ನಮ್ಮ ದೇಹಕ್ಕೆ ಕಡಿಮೆ ಆಗಿರುತ್ತೆ, ಎಸ್ಪೆಷಲಿ ವೈಟಲ್ ಆರ್ಗನ್ಸ್. ನೀವು ಯಾವಾಗ ಬು ನಾವು ಚಿಕ್ಕವರಿರ್ಬೇಕಾದ್ರೆ ನಮ್ಮ ಕೆಲಸ ಏನಂದ್ರೆ ಸಂಡೆ ಇರುತ್ತಲ್ವಾ, ನಾವು ಎಂಟು ಜನ, ನಮ್ಮಮ್ಮ ಹೊಲದಲ್ಲಿ ಕೆಲಸ ಮಾಡಬೇಕು, ಆಳುಗಳು ಕೆಲಸ ಮಾಡಬೇಕು, ಮನೇಲಿ ಮಾಡಬೇಕು. ಇವಾಗೆಲ್ಲ ಗ್ಯಾಸ್ ಸ್ಟವ್ ಥರ ಅವಾಗೇನು ಇರಲಿಲ್ಲ ಮೂವತ್ತು ವರ್ಷದಿಂದ. ಸೊ ನಾವು ಸಂಡೇ ಸ್ಯಾಟರ್ಡೆ ಫಸ್ಟ್ ಏನು ಎದಕ್ಕೆ ಹೋಗ್ತಿತ್ತು ಅಂದ್ರೆ ಕುಳ್ಳಾಯೋದಕ್ಕೆ. ದನಗಳೆಲ್ಲ ಹೊಲದಲ್ಲಿ ಮೇಯ್ದಿರ್ತಾವಲ್ವಾ, ಸಗಣಿ ಹಾಕಿರ್ತಾವೆ, ಅದು ಒಣಗೋಗಿರುತ್ತೆ, ಕುಳ್ಳು ಅಂತಾರೆ ಅದನ್ನ. ಅದನ್ನ ಆಯ್ಕೊಂಬರೋದು, ಎರಡು ಮೂಟೆ ಮೂರು ಮೂಟೆ ತಂದು ಮನೆ ಹತ್ರ ಹಾಕೋದು. ಬೆಳಿಗ್ಗೆ ಒಲೆ ಉರಿ ಹಚ್ಚುತ್ತಾರೆ, ಅಡುಗೆ ಆಗುತ್ತೆ. ಬಟ್ ಆ ಬೂದಿ ಇರುತ್ತಲ್ಲ, ಆ ಬೂದಿ ಹಲ್ಲುಜ್ಜಕ್ಕೆ ಸೂಪರ್ ಕ್ಲೀನ್ ಆಗುತ್ತೆ. ಒಸಡುಗಳಿಗೆ you will get nourishment. ನೀವು ಯಾವುದನ್ನೇ ಸುಡಿ ಭೂಮಿ ಮೇಲೆ, ಲಾಸ್ಟಿಗೆ ಉಳಿಯೋದು ಹೆವಿ ಮೆಟಲ್ಸ್. ನಮ್ಮನ್ನು ಸುಟ್ಟರೆ ಇಲ್ಲೆಲ್ಲ ಕ್ಯಾಲ್ಸಿಯಂ ಇರುತ್ತೆ, ಇಲ್ಲೆಲ್ಲೋ ಐರನ್ ಇರುತ್ತೆ ರಕ್ತದಲ್ಲಿ ಇರುತ್ತಲ್ವ, ಇನ್ನೊಂದು ಕಡೆ ಎಲ್ಲೋ ಇನ್ನೊಂದು ಮಿನರಲ್ ಇರುತ್ತೆ. ಆ ಸುಟ್ಟಾದ್ಮೇಲೆ ಆ ಕಾ ಸಿ ಎಚ್ ಅಂತೀವಲ್ಲ, ಕಾರ್ಬೋಹೈಡ್ರೇಟು ಹೊಗೆಯಾಗಿ ಹೋಗ್ಬಿಡ್ತೈತೆ. ಬಟ್ ಈ ಹೆವಿ ಮೆಟಲ್ಸ್ ಇರ್ತಾವಲ್ಲ, ಐರನ್ನು, ಕೋಬಾಲ್ಟು, ನಿಕ್ಕಲ್ಲು ಎಲ್ಲ ಇರ್ತವೆ ನಮ್ಮ ಬಾಡಿನಲ್ಲಿ, ಲಿಥಿಯಮ್ಮು ಸ್ಮಾಲ್ ಸ್ಮಾಲ್ ಪ್ರಮಾಣದಲ್ಲಿ ಇರ್ತವೆ, ಅದು ಬೂದಿಯಲ್ಲಿ ಇರ್ತೈತೆ. ಅದಕ್ಕೆ ನಮ್ಮ ಹಿರಿಯರು ಏನ್ ಮಾಡೋರು ಅಂತಂದ್ರೆ ನಾಗೆ ಬೆಳಿಗ್ಗೆ ಎದ್ದು ದೇವ್ರ ಹೆಸರಲ್ಲಿ ನಮಸ್ಕಾರ ಮಾಡ್ಬಿಟ್ಟು ಒಂದು ಚಿಟಿಕೆ ಬೂದಿನ ಬಾಯಲ್ಲಿ ಹಾಕೊಳೋರು, ಒಂದೇ ಚಿಟಿಕೆ. ನೀವು ಹೊರಗಡೆ ಕೊಟ್ಟು ತರ್ತಿರಲ್ವಾ, ಸಾವಿರಾರು ರೂಪಾಯಿ ಕೊಟ್ಟು ಸಪ್ಲಿಮೆಂಟ್ಸ್ ಅವ್ರು ಬರ್ದಿರ್ತಾರಲ್ಲ, ಮೆಗ್ನೀಷಿಯಮ್ ಇರುತ್ತೆ, ಕಾಪರ್ ಇರುತ್ತೆ, ಸೆಲೇನಿಯಂ ಇರುತ್ತೆ, ಅದೆಲ್ಲ ಬೂದಿನಲ್ಲಿ ಇರುತ್ತೆ. ಅವ್ರು ಕೊಡೋ ಮಾತ್ರೆನಲ್ಲಿ ಇರುತ್ತೆ ಇಲ್ಲ ಗೊತ್ತಿಲ್ಲ ನನಗೆ, ಇರ್ಬೋದು ಇಲ್ಲದೆ ಇರ್ಬೋದು, ಯಾರು ಕಂಡಾರ, ಬಟ್ ಬೂದಿಯಲ್ಲಿ ಇರುತ್ತೆ. ಹಾಗಾಗಿ ಇವೆಲ್ಲ ನ್ಯಾಚುರಲ್ ಮೆಡಿಸಿನ್ಸ್. ನಾವು ನಮ್ಮ ಅವ್ರನ್ನೇ ಮೂಢನಂಬಿಕೆ ಅಂತ ಹೇಳ್ಬಿಟ್ಟು ಇವನೇನೋ ಬೂದಿ ಅಲ್ದುಜ್ಜಿತನ, ಬೂದಿ ತಿಂತಾನ ಅಂತೇಳಿ ಮಾಡ್ತಿದೀವಿ. ಇವತ್ತು ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ಇವಾಗ ನಮಗೆ ಸ್ಟಮಕ್ಕಲ್ಲೇ ಅಲ್ಲಿ ಫ್ಲೂಯಿಡ್ಸ್ ರಿಟೆನ್ಷನ್ ಆಗ್ಬೇಕು, ಜಠರಾಗ್ನಿಯಲ್ಲಿ ಹೈಡ್ರೋಕ್ಲೋರಿಡ್ ಆಸಿಡ್ ರಿಟೆನ್ಷನ್ ಆಗ್ಬೇಕಂದ್ರೆ ಅದನ್ನ ಹೋಲ್ಡ್ ಮಾಡೋರು ಯಾರು? Stomach muscles. Stomach ಮಸಲ್ಸ್ಗೆ ಈ ಮಿನರಲ್ ಬೇಕು. ನಿಮ್ಗೆ ಯಾವಾಗ ಸ್ಟಮಕ್ ತುಂಬಾ ವೀಕ್ ಇದೆ, ಅಜೀರ್ಣ ಆಗಿದೆ ಅನ್ಸಿದ್ರೆ ಒಂದೇ ಒಂದು ಕಾಳು ಉಪ್ಪನ್ನ ಬಾಯಿಗೆ ಹಾಕೊಳ್ಳಿ, ಒಂದೇ ಕಾಳು, ಸ್ಟಮಕ್ ರೈಸ್ ಆಗ್ಬಿಡ್ತೈತೆ. ಯಾಕೆ? ಸ್ಟಮಕ್ ಅಲ್ಲಿರೋ ಹೈಡ್ರೋಕ್ಲೋರಿಕ್ ಆಸಿಡ್ ಮಿನರಲ್ ಇದೆ ಅಲ್ವಾ, ಅದು ಸ್ಟಮಕ್ ಯಾಂಗನ ರೈಸ್ ಮಾಡುತ್ತೆ, ಸ್ಟಮಕ್ ಹೀಟ್ ಪಿತ್ತನ ಬೆಟರ್ ಮಾಡುತ್ತೆ. ಮೂರೊಪ್ಪತ್ತು ಹೆವಿ ಮೀಲ್ಸ್ ಇಲ್ಲಿ ತನಕ ತಿಂತಾರೆ ಎಲ್ಲರೂ, ಇಲ್ಲಿ ತನಕ ತಿನ್ನಲ್ಲ. ಓವರ್ ಈಟಿಂಗ್ ಹ್ಯಾಬಿಟ್ ಇರೋರಿಗೆ ಸ್ಟಮಕ್ ಸ್ವಲ್ಪ ವೀಕ್ ಇರುತ್ತೆ. ಅವ್ರು ಒಂದೇ ಕಾಳು ಉಪ್ಪನ್ನ ಬಾಯಿಗೆ ಹಾಕೊಂಡ್ರೆ ನೋಡಿ ಅವ್ರು ಹೇಳ್ತಾರೆ I am feeling better ಇವಾಗ ಅಂತ. ಯಾರಾದ್ರೂ ಎಸ್ಪೆಷಲಿ ಒಂದು ಹೇಳ್ತೀನಿ, ಯಾರು ತಗೋಬೋದು ಇದನ್ನ ಅಂತಂದ್ರೆ, ಈ ಹೊಟ್ಟೆ ಉಬಾರ ಅಂತಾರಲ್ಲ, ಹೊಟ್ಟೆ ಭಾರ, ಅವ್ರಿಗೆ ಈವನ್ ಎಸ್ಪೆಷಲಿ ಹೊಟ್ಟೆ ಭಾರ ಯಾವಾಗ ಆಗತ್ತಂದ್ರೆ ಫ್ಲೂಯಿಡ್ಸ್ ಕುಡ್ದಾಗ, ಈ ಜ್ಯೂಸ್ ಕುಡಿದ್ವಿ, ಇನ್ನೊಂದು ನೈ ನೀರ್ ಕುಡಿದ್ವಿ ಅಂದಾಗ ಹೊಟ್ಟೆ ಭಾರ. ಯಾಕಂದ್ರೆ ಆ ಜಠರಾಗ್ನಿ ಮಂದಾಗಿರುತ್ತೆ. ಅವ್ರು ಒಂದು ಕಾಳು ಉಪ್ಪು ಹಾಕೊಳ್ಳಿ, that's the best medicine, ಹಂಗ ಭಸ್ಮ ಆಗ್ಬಿಡುತ್ತೆ.